ವೇದಿಕೆ ಹೋಗಬೇಕು ಅನ್ನುವ ಕ್ಷಣದಲ್ಲಿ ಒಂದು ದುಃಖಕರವಾದಂಥ, ಆಘಾತಕಾರಿಯಾದಂಥ ಸುದ್ದಿ ಶಿಬಿರಕ್ಕೆ ಬರುತ್ತೆ. ಈ ಮುಂದಿನ ಅವಧಿಯನ್ನು ನಾನು ತಗೊಳ್ಳಿಕ್ಕಾಗಲ್ಲಪ್ಪ. ಎಲ್ರಿಗೂ ನಮಸ್ಕಾರ. ಸಂಘದ ಕಾರ್ಯಕರ್ತ, ಸಂಘದ ಸ್ವಯಂ ಸೇವಕ ಸಂಘದ ಕೆಲಸವನ್ನು ಮಾಡುವಾಗ, ಸಮಾಜದ ಕೆಲಸವನ್ನು ಮಾಡುವಾಗ, ಸವಾಲುಗಳನ್ನು ಎದುರಿಸುವಾಗ ಮಾನಸಿಕವಾಗಿ ಆತ ಹೇಗೆ ಸಿದ್ಧನಿರಬೇಕು ಅನ್ನೋದನ್ನು ಈ ಒಂದು ಘಟನೆಯ ಮೂಲಕ ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಾವಿರದ ಒಂಬೈನೂರ ಅರವತ್ತ ಐದನೇ ಇಸ್ವಿ ಬೆಂಗಳೂರಲ್ಲಿ ಸಂಘದ ಸಂಘ ಶಿಕ್ಷಾ ವರ್ಗ ನಡೀತಾ ಇರುತ್ತೆ. ನಮಗೆಲ್ಲರಿಗೂ ಗೊತ್ತಿರುವಂತೆಯೇ ಸಂಘ ಶಿಕ್ಷಾ ವರ್ಗದಲ್ಲಿ ಸಂಘದ ಸ್ವಯಂ ಸೇವಕರಿಗೆ, ಕಾರ್ಯಕರ್ತರಿಗೆ ಸಂಘದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗತ್ತೆ. ಸಂಘದ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದಕ್ಕೆ ಹೊಸ ಪ್ರೇರಣೆ ಸಿಗುವಂತಹ ಒಂದು ಅದ್ಭುತವಾದಂಥ ಶಿಬಿರ ಅದು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೀತಾ ಇದ್ದಂತಹ ಆ ಶಿಬಿರಕ್ಕೆ ವಿಶೇಷ ಅಧಿಕಾರಿಗಳ ಪ್ರವಾಸವೂ ಕೂಡ ಯೋಜನೆ ಆಗಿರುತ್ತೆ. ಆ ಪ್ರಕಾರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರು ಆವತ್ತಿನ ಸಂಘ ಶಿಕ್ಷಾ ವರ್ಗಕ್ಕೆ ಭೇಟಿ ಕೊಟ್ಟಿದ್ರು. ಎರಡು ಮೂರು ದಿನಗಳ ಕಾಲ ಅವರು ಸಂಘ ಶಿಕ್ಷಾ ವರ್ಗದಲ್ಲಿ ಇದ್ದರು. ವಿವಿಧ ಅವಧಿಗಳು ಕೂಡ ಆವತ್ತು ನಿಶ್ಚಯ ಆಗಿತ್ತು. ಆ ಪ್ರಕಾರ ಒಂದು ದಿವಸ ಸಂಘದ ಸ್ವಯಂ ಸೇವಕರೆಲ್ಲರೂ ಅದಾಗಲೇ ಸಂಪತಗೊಂಡಿದ್ರು. ವೇದಿಕೆ ಹೋಗಬೇಕು ಅನ್ನುವ ಕ್ಷಣದಲ್ಲಿ ದುಃಖಕರವಾದಂಥ, ಆಘಾತಕಾರಿಯಾದಂಥ ಒಂದು ಸುದ್ದಿ ಶಿಬಿರಕ್ಕೆ ಬರುತ್ತೆ. ಅದೇನೆಂದರೆ, ಆಗಿನ ಸರ್ಕಾರಿ ವಾಹರಾಗಿದ್ದಂತಹ ಮಾನ್ಯ ಬಯ್ಯಾಜಿ ಧಾಣಿಯವರು ನಿಧನ ಹೊಂದಿದ್ರು. ಅಖಿಲ ಭಾರತೀಯ ಅಧಿ ಅಧಿಕಾರಿಗಳಾಗಿದ್ದಂತಹ ಬಯ್ಯಾಜಿ ದಾಣಿಯವರ ನಿಧನದ ಸುದ್ದಿ ದೀನ್ ದಯಾಳ್ಜಿಯವರಿಗೆ ಗೊತ್ತಾಗತ್ತೆ. ತಕ್ಷಣ ಅವರು ಬಹಳ ಅಸ್ವಸ್ಥರಾಗ್ಬಿಡ್ತಾರೆ. ಇದ್ದಂಥ ಸ್ಥಳದಲ್ಲೇ ಕೂತ್ಕೋತಾರೆ, ಸುಧಾರಿಸ್ಕೋತಾರೆ ಮತ್ತು ಆಗಿನ ದಕ್ಷಿಣ ಭಾರತದ ಪ್ರಮುಖರಾಗಿದ್ದಂತಹ ಮಾನ್ಯ ಯಾದವರಾವ್ ಜೋಶಿಯವರಲ್ಲಿ ಹೇಳ್ತಾರೆ, ಈ ಮುಂದಿನ ಅವಧಿಯನ್ನು ನಾನು ತಗೊಳ್ಳಿಕ್ಕಾಗಲ್ಲಪ್ಪ, ಯಾಕೆಂದರೆ ಮಾನಸಿಕವಾಗಿ ತುಂಬ ನೊಂದು ಬಿಟ್ಟಿದ್ದೀನಿ, ಹಾಗಾಗಿ ಮುಂದಿನ ಅವಧಿಯನ್ನು ದಯವಿಟ್ಟು ಬೇರೆಯವ್ರಿಗೆ ಕೊಡಿ ಅಥವಾ ಹೇಗೋ ನಿರ್ವಹಿಸಿ, ನಾನು ಮುಂದಿನ ಅವಧಿಯನ್ನು ತಗೊಳ್ಳಿಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಕೆಲವು ಕ್ಷಣ ಸುಮ್ಮನೆ ಇದ್ದಂಥ ಮಾನ್ಯ ಯಾದವರಾವ್ ಜೋಶಿಯವರು ದೀನ್ ದಯಾಳ್ಜಿಯವರಿಗೆ ಹೇಳ್ತಾರೆ, ಜೀವನ ಪೂರ್ತಿ ಸಂಘಕ್ಕಾಗಿ, ಸಮಾಜಕ್ಕಾಗಿ, ಧ್ಯೇಯಕ್ಕಾಗಿ ಕೆಲಸ ಮಾಡಿದಂತಹ ಬಯ್ಯಾಜಿ ದಾಣಿಯವರ ಆತ್ಮ ಬಹುಶಃ ನಿಮ್ಮ ಈ ನಿರ್ಧಾರವನ್ನು ಒಪ್ಪಲಿಕ್ಕಿಲ್ಲ. ಅಂದರೆ ನಿಮಗೆ ವಹಿಸಿದಂಥ ಜವಾಬ್ದಾರಿಯನ್ನು ಯಾವುದೋ ಕಾರಣಕ್ಕೆ, ಅಂದರೆ ದುಃಖದ ಕಾರಣಕ್ಕಾಗಿ ನೀವು ನಿರ್ವಹಿಸಿಲ್ಲ ಅನ್ನೋದನ್ನು ಬಯ್ಯಾಜಿ ದಾಣಿಯವರ ಆತ್ಮ ಒಪ್ಪಲಿಕ್ಕಿಲ್ಲ, ಹಾಗಾಗಿ ಯೋಚನೆ ಮಾಡಿ ಅನ್ನುವ ಸಲಹೆಯನ್ನು ಮಾನ್ಯ ಯಾದವರಾವ್ಜಿಯವರು ದೀನ್ ದಯಾಳ್ಜಿಯವರಿಗೆ ಕೊಡ್ತಾರೆ. ಒಂದು ಕ್ಷಣ ಯೋಚನೆ ಮಾಡಿದಂಥ ದೀನ್ ದಯಾಳ್ಜಿಯವರು ಎದ್ದು ನಿಂತ್ಕೋತಾರೆ. ಎದ್ದು ನಿಂತ್ಕೊಂಡು ಯಾದವರಾಜರಿಗೆ ಹೇಳ್ತಾರೆ, ಹೌದು, ನಾನು ಮುಂದಿನ ಅವಧಿ ನಿರ್ವಹಿಸ್ತೀನಿ ಅಂತ ಹೇಳ್ತಾರೆ. ಕೆಲವೇ ಕ್ಷಣಗಳಲ್ಲಿ ವೇದಿಕೆಯ ಮೇಲೆ ಹೋಗಿ ಮಾನ್ಯ ಭಯ್ಯಾಜಿ ದಾಣಿಯವರ ನಿಧನದ ಸುದ್ದಿಯ ಆಘಾತ, ಆ ಆಘಾತದಿಂದ ಸಂಪೂರ್ಣವಾಗಿ ಹೊರಗೆ ಬಂದು ಆ ಅವಧಿಯಲ್ಲಿ ತಾನು ಏನು ಹೇಳಬೇಕಾಗಿತ್ತೋ ಆ ಎಲ್ಲವನ್ನು ಬಹಳ ಚೆನ್ನಾಗಿ ಅದ್ಭುತವಾಗಿ ಆ ಅವಧಿಯನ್ನು ಅವರು ನಿರ್ವಹಿಸ್ತಾರೆ. ಅಂದರೆ ಮಾನಸಿಕವಾಗಿ ಎಷ್ಟು ಗಟ್ಟಿತನ ಇರಬೇಕು ಅನ್ನೋದನ್ನು ದೀನ್ ದಯಾಳಜಿಯವರು ಅವರ ನಡವಳಿಕೆಯಿಂದ ತೋರಿಸಿಕೊಡ್ತಾರೆ. ಇಂತಹ ಹಿರಿಯರ ಮಾರ್ಗದರ್ಶನದಿಂದಾಗಿಯೇ ಯಾವುದೇ ಸವಾಲುಗಳು ಬಂದರೂ ಕೂಡ ಸಂಘದ ಕಾರ್ಯಕರ್ತರು, ಸಂಘದ ಸ್ವಯಂ ಸೇವಕರು ಸಮಾಜ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡ್ಬಂದಿದ್ದಾರೆ. ಸಂಘಕ್ಕೆ ನೂರು ವರ್ಷಗಳಾಗ್ತಾ ಇರುವಂಥ ಈ ಹಿನ್ನೆಲೆಯಲ್ಲಿ ಹಿರಿಯರ ಇಂತಹ ನಡವಳಿಕೆ ನಮಗೆಲ್ಲರಿಗೂ ಕೂಡ ಖಂಡಿತವಾಗಿ ಹೊಸ ಪ್ರೇರಣೆಯನ್ನು ಕೊಡುತ್ತೆ ಅಲ್ವಾ? ನಮಸ್ಕಾರ.